ವಾತಾವರಣದಲ್ಲಿ ಕೂತ್ಕೊಂಡಿದ್ದೀನಿ ನಮ್ಮ ಡೈರಿ ಫಾರ್ಮಿಂಗಲ್ಲಿ. ನಿಮ್ಮ ಜೊತೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೋಬೇಕಂತ ಇದ್ದೆ. ಏನಪ್ಪ ಅಂತ ಹೇಳೋದು, ಯಾರಿಗೆ ಹಸುಗಳು ಬಂದಿದ್ದಾವೆ, ಹಸುಗಳ ಬಗ್ಗೆ ಮೆಡಿಸಿನ್ ಗಿಡಿಸಿನ್ ಬಗ್ಗೆ ಎಲ್ಲ ನಾಲೆಜ್ ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಇನ್ನೂ ಬಹಳ ಜನರಿಗೆ ಅದ್ರ ಬಗ್ಗೆ ನಾಲೆಜು ಬರಬೇಕಾಗಿದೆ. ಟೋಟಲ್ ಎಲ್ಲ ನಿಮಗೆ ಹಸುಗಳು ತೊಗೊಂಬರೋದ್ರಿಂದ ಹಿಡಿದು ಮೇಂಟೆನೆನ್ಸು ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಕೆಲವೊಬ್ಬರು ಕೇಳಿದ್ದಾರೆ ಹಾಲು ಫ್ಯಾಟಿಂದು ಕನ್ಸ್ ಸಮಸ್ಯೆ ಬರ್ತದೆ ಅಂತ ಹೇಳ್ತಾರೆ. ಮುಂಚೆಯಿಂದನೂ ಸಮಸ್ಯೆ ಇದೆ ಸರ್, ಅದು ಫೀಡಿಂಗ್ ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ದಾರೆ. ನೋಡಿ, ಸಿಂಪಲ್ ಹೇಳಬೇಕು ಅಂದರೆ ಈಗ ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ, ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ಬೇಸಿಗೆಗಾಲ ಇರಲಿ, ಒಂದೇ ಥರದ ಫೀಡ್ ಒಂದೇ ಥರದ ಫೀಡ್ ಯೂಸ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ ಆಲ್ಮೋಸ್ಟು ನಮಗೆ ಸಮಸ್ಯೆಗಳು ಡೆಫಿನೆಟ್ಲಿ ಬಂದೇ ಬರುತ್ತೆ. ಯಾಕಂದರೆ ನೋಡಿ, ಹಸುಗಳು ಸಾಕಾಣಿಕೆಯಲ್ಲಿ ಫಸ್ಟು ಫ್ಯಾಟ್ ಅಂಶ ಎಸ್ ಎನ್ ಎಫ್ ಇದು ಮಹತ್ವದ ಪಾತ್ರ ವಹಿಸುತ್ತೆ. ನಮಗೆ ಫ್ಯಾಟ್ ಎಸ್ ಎನ್ ಎಫ್ ಬರ್ತಾ ಇಲ್ಲ ಅಂದರೆ ಕೆಲವೊಂದನ್ನು ನಮ್ಮ ಡೈರಿ ಫಾರ್ಮಲ್ಲಿ ಸಿಸ್ಟಮೆಟಿಕ್ ಆಗಿ ಕೆಲವೊಂದನ್ನು ಚೇಂಜ್ ಮಾಡಿಸ್ಕೊಳ್ಳೋದು ಭಾಳ ನಮಗೆ ಮುಖ್ಯ ಆಗುತ್ತೆ. ಯಾವ ರೀತಿ ಅಂದರೆ ಫ್ಯಾಟ್ ಸಮಸ್ಯೆಗಳು ನಾನು ಮೊದಲು ಹೇಳ್ದಂಗೆ ಚಳಿಗಾಲ ಮಳೆಗಾಲದಲ್ಲಿದ್ದರೆ ಆಲ್ಮೋಸ್ಟು ನೀವು ಡ್ರೈ ಫೀಡ್ ಕಡೆ ಹೋಗಿ. ಆಮೇಲೆ ಇನ್ನೊಂದು ನೋಡಿ, ಬಹಳ ಇಂಪಾರ್ಟೆಂಟಾಗಿ ಹೇಳ್ತೀನಿ, ಹಸುಗಳನ್ನು ಹಾಲು ತೆಗೆಯೋದಕ್ಕಿಂತ ಎರಡು ಗಂಟೆಯ ಮೊದಲು ಯಾವುದೇ ಕಾರಣಕ್ಕೂ ನೀರು ಕೊಡ್ಸೋಕೆ ಹೋಗಬೇಡಿ. ಹಾಲು ತೆಗೆಯೋದಕ್ಕಿಂತ ಎರಡು ಗಂಟೆ ಮುಂಚೆ. ಹಾಲು ತೆಗ್ದಾದ್ಮೇಲೆ ಬೇಕಾದರೂ ನೀವು ಎಷ್ಟಾದರೂ ಹಾಲು ಇಟ್ಕೊಳ್ಳಿ, ನೀರು ಕೊಡಿ. ಹಾಲು ತೆಗೆಯೋದಕ್ಕಿಂತ ಎರಡು ಗಂಟೆ ಮುಂಚೆ ಯಾವುದೇ ಕಾರಣಕ್ಕೂ ನೀರನ್ನು ಕೊಡೋಕೆ ಹೋಗಬೇಡಿ. ಇದರಿಂದನೂ ಫ್ಯಾಟ್ ಕನ್ಸಂಪ್ಷನ್ ಬಹಳ ಸಮಸ್ಯೆಗಳಾಗ್ತವೆ. ಯಶಸ್ ಗೌಡ್ರೆ ನಮಸ್ಕಾರ, ಹೇಗಿದ್ದೀರಾ? ಚೇತನ್ ಗೌಡ್ರೆ ಎಲ್ಲಿ ಬೆಂಗಳೂರು ಅಂತ ಇದು ಮೈಸೂರು ಅಂತ ಅನ್ಸುತ್ತೆ, ಹೇಗಿದ್ದೀರಾ ಚೇತನ್ ಗೌಡ್ರೆ? ಬರ್ರಿ ಪಂಜಾಬಿ ಹೋಗೋಣ ಎಲ್ಲರೂ. <laughs> ಯಾ ಗೌಡ್ರು ಎಲ್ಲರೂ ಗೌಡ್ರು ಬರ್ಬೇಕು, ಗೌಡ್ರ ಜೊತೆ ಹೋಗೋಣ ಅಂತ ಈ ಸಲ. ಏನಪ್ಪ ಅಂತ ಹೇಳಿದ್ರೆ ಎಸ್ ಎನ್ ಎಫ್ ಸಮಸ್ಯೆ, ನಾವು ಕರೆದಂಥ ಹಾಲು ನಮ್ಮ ಡೈರಿಗೆ ಹೋಗಿಲ್ಲ ಅಂದಾಗ ಆವಾಗ ನಷ್ಟ ಕಟ್ಟಿಟ್ಟ ಬುತ್ತಿ. ಇದು ನಾನು ಮೊದಲು ಹೇಳಿದ್ದೀನಿ. ಈಗ ಬೇಸಿಗೆಗಾಲದಲ್ಲಿ ಆಲ್ಮೋಸ್ಟು ಹಸಿ ನೆನೆಸಿದ್ದು ಕೊಟ್ಟರು ಏನು ಸಮಸ್ಯೆ ಇರಲ್ಲ. ಚಳಿಗಾಲ ಮಳೆಗಾಲದಲ್ಲಿ ಆಲ್ಮೋಸ್ಟ್ ನೀವೇನು ಮಾಡಿ ಅಂದರೆ ಡ್ರೈ ಫೀಡ್ ಕೊಡುವಂಥದ್ದು ಮಾಡಿ. ಆಮೇಲೆ ಹಾಲು ತೆಗೆಯೋದಕ್ಕಿಂತ ಹಾಲು ತೆಗೆಯೋದಕ್ಕಿಂತ ಎರಡು ಗಂಟೆ ಮೊದಲು ಯಾವುದೇ ಕಾರಣಕ್ಕೂ ನೀವು ಮುಂಚೆ ಇದು ಕೊಡೋಕೆ ಹೋಗ್ಬೇಡಿ, ಏನೋ ನೀರು ಕೊಡೋಕೆ ಹೋಗ್ಬೇಡಿ. ಒಂದು ನಿಮಿಷ. Hello hello Nisarga dairy farm ಲೈವಲ್ಲಿದ್ದೀವಿ, ಒಂದು ಹತ್ತು ನಿಮಿಷ ಬಿಟ್ಟು ಮಾಡಿ ಮಾಡ್ತೀರಾ? ಒಂದು ಅರ್ಧ ಗಂಟೆ. ಹಾಂ ಹ್ಞೂ ಏನಂದರೆ ಬೇಕಾಗಿರೋದೇನಪ್ಪ ಅಂತ ಹೇಳಿದ್ರೆ ನಮಗೆ ಫ್ಯಾಟ್ ಕನ್ಸಂಪ್ಷನ್ನು ಹಸುಗಳ ಸಾಕಾಣಿಕೆಯಲ್ಲಿ ಬಹಳ ಮಹತ್ವದ. ಲಕ್ಷ್ಮಣ್ ಅವರೇ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಭಾಳ ದಿನ ಆಯಿತು <laughs> ನಾನು ಲೈವಲ್ಲಿ ಬಂದಿರಲಿಲ್ಲ. ಸೊ ಮತ್ತು ನಾನೀಗ ನಾಡಿದ್ದು ಪಂಜಾಬಿಗೆ ಹೋಗ್ತಿದ್ದೀನಿ. ಇಲ್ಲಿ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಫ್ಯಾಟ್ ಕನ್ಸಂಪ್ಷನ್. ಫ್ಯಾಟ್ ಕನ್ಸಂಪ್ಷನಲ್ಲಿ ನಾಲ್ಕು.
ಹಸು ಒಂದು ಎಮ್ಮೆ ಮಾಡಿ ಅಂತ ಹೇಳಿದ್ದೀನಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸಕ್ಸಸ್ಫುಲ್ ಆಗಿ ನಡೆಸ್ತಿದ್ದಾರೆ. ಸೊ ಒಂದು ನಾಲ್ಕು ಹಸು ಎಮ್ಮೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫ್ಯಾಟ್ ಕನ್ಸಂಪ್ಷನಲ್ಲೂ ಭಾಳ ಭಾಳಷ್ಟುಗಳು ಈಸಿ ಆಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಹಾಂ ಹಸಿ ಹುಲ್ಲು ನಿಮಗೆ ಹಸಿ ಹುಲ್ಲಿಂದ ಏನೂ ಸಮಸ್ಯೆ ಆಗಲ್ಲ. ಹಸಿ ಹುಲ್ಲು ಕೆಲವರು ಹೇಳ್ತಾರೆ ಸರ್ ಹಸಿ ಹುಲ್ಲು ಹಾಕಿಂದ ಫ್ಯಾಟ್ ಕನ್ಸಂಪ್ಷನ್. ಹಾಲು ಕನಿಷ್ಠ ಪಕ್ಷ ಎರಡು ಗಂಟೆ ಎರಡೂವರೆ ಗಂಟೆ ಒಳಗೆ ಯಾವುದೇ ಕಾರಣಕ್ಕೆ ಹಾಲು ಕೊಡೋಕೆ ಹೋಗಬೇಡಿ. ಯಾವಾಗಲೂ ಡಿಗ್ರಿ. ಮೊನ್ನೆ ಪಂಜಾಬಲ್ಲಿ ಒಂದು ಸೇಮ್ ಸಮಸ್ಯೆ ಆಯಿತು. ಎಮ್ಮೆ ಹಾಲಿಗೆ ಎಂಬತ್ಮೂರು ಎಂಬತ್ನಾಲ್ಕು ರೂಪಾಯಿ ಸಿಗ್ತಾಯಿತ್ತು. ಸೊ ಏನು ಗೊತ್ತಾ, ನಮ್ಮಲ್ಲಿ ಒಬ್ಬರು ಕೇರ್ ಟೇಕರ್ ಇದ್ದವರು ಹೋಗಿ ಒಂದೇ ಸಲ ಏನು ಮಾಡಿದ್ರೆ ನಮ್ಮ ಹಸುಗೆ ಹಾಲು ಕುಡ್ಸಂಗೆ ಅದು ಆ ಎಮ್ಮೆಗಳು ಹಾಲು ಕುಡಿಸ್ಬಿಟ್ಟ. ಸೊ ಆವಾಗ ಆಟೋಮೆಟಿಕ್ಲಿ ಫ್ಯಾಟ್ ಕನ್ಸಂಪ್ಷನ್ ಒಂಬತ್ತು ಇದ್ದಿದ್ದು ಸೀದಾ ಬಂದು ಆರಿಗೆ ಬಂದುಬಿಡ್ತು. ಎಂಬತ್ಮೂರು ರೂಪಾಯಿ ಸಿಗೋದು ಐವತ್ನಾಲ್ಕು ರೂಪಾಯಿ ಸಿಕ್ತು. ಇದೇ ಈ ರೀತಿಯಾಗಿ ಫ್ಯಾಟ್ ಕನ್ಸಂಪ್ಷನಲ್ಲೂ ಸಮಸ್ಯೆ ಆಗುತ್ತೆ. ಪ್ಲಸ್ ಫೀಡು ಇದೆಲ್ಲ, ಫೀಡಲ್ಲೂ ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ಮತ್ತು ನೋಡಿ, ಹಸುಗಳಲ್ಲಿ ಜ್ವರ ಬಂದಾಗ ಆವಾಗಲೂ ಫ್ಯಾಟ್ ಕನ್ಸಂಪ್ಷನ್ ಸ್ವಲ್ಪ ಸಮಸ್ಯೆ ಆಗುತ್ತೆ. ನೀವು ಯಾವತ್ತೂ ನೋಡಿ ಜ್ವರ ಚೆಕ್ ಮಾಡುವಂಥದ್ದು ಒಂದು ಇದಿಟ್ಕೊಂಡಿರಿ. ಈಗ ಮೊದಲಂಗಲ್ಲ, ಡಿಜಿಟಲ್ ಬರ್ತಾಯಿದೆ, ಡಿಜಿಟಲನ್ನು ಯೂಸ್ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಈಸಿ ಅನ್ಸುತ್ತೆ. ಮತ್ತು ಹಸುಗಳ ನಿರ್ವಹಣೆಯಲ್ಲಿ ಬಹಳ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಸರ್ ನೀವು ಇಷ್ಟು ಹಾಲು ತೆಗಿತಿರಲ್ಲ ನಮಗೂ ಬರುತ್ತಾ ಅಂತ ಬಹಳ ಜನ ಪ್ರಶ್ನೆ ಕೇಳ್ತಾರೆ. ನೋಡಿ ಸ್ನೇಹಿತರೆ, ಹಸುಗಳ ಹೈನುಗಾರಿಕೆಯಲ್ಲಿ ನಮ್ಮ ಪ್ರೀತಿ, ನಾವು ಕೊಡುವಂಥ ಜಾನುವಾರುಗಳ ಪ್ರೀತಿ ಮಹತ್ವದ ಪಾತ್ರ ವಹಿಸುತ್ತೆ. ನಾವು ಅದನ್ನು ಕಟ್ಟಾಕಿ, ಅದನ್ನು ಏನೋ ಒಂದು ಹಿಂಸೆ ಥರ ಮಾಡಿ, ಮೂಗ್ದಾರ ಹಾಕಿ, ಈ ಥರ ಬಹಳ ಹಿಂಸೆಗಳು ನೋಡಿ ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನಾನು ನೋಡಿದ್ದೀನಿ ಹಸುಗಳು ಏನು ಮಾಡುತ್ತೆ. ರಾಜ್, ಹಲೋ ರಾಜ್ ಅವರೇ, ಅರಸೀಕೆರೆ, ಹ್ಞೂ ಏನಾಗುತ್ತೆ ಅಂದರೆ ಏನು ಮೂಗ್ದಾರ ಹಾಕಿ ಕಟ್ಟಾಕಿ ಏನೇನೋ ಅದಕ್ಕೆ ಕೊಡಬಾರಂಥ ಚಿತ್ರಹಿಂಸೆಗಳಾಗ್ತಾ ಇರ್ತವೆ. ಸೊ ನೋಡಿ, ಹಸುಗಳು ನಾವು ಕಲ್ಸಂಗೆ ಅದು ಕಲಿಯುತ್ತೆ. ಯಾವುದೇ ಕಾರಣಕ್ಕೆ ಅದೇನು ರ್ಯಾಶ್ ಜಾನುವಾರುಗಳು ಅಲ್ಲ, ರ್ಯಾಶ್ ಆಗುವಂಥ ಇದು ಅಲ್ಲ. ಏನಾಗುತ್ತೆ ಅಂದರೆ ಮೂಗ್ದಾರನು ಅಲ್ಲಿ ಎಲ್ಲೋ ಒಂದು ಸಮಸ್ಯೆಗಳಾಗ್ತಾ ಇರುತ್ತೆ, ನಮಗೆ ಗೊತ್ತಾಗಲ್ಲ. ನೋಡಿ, ಅಬ್ಸರ್ವ್ ಮಾಡಿ ನೀವು, ನಮ್ಮಲ್ಲಿರೋ ಕಟ್ಟುವಂಥ ಹಸುಗಳು ಭಾಳ ಒಂಥರ ಸೈಲೆಂಟಾಗಿರ್ತವೆ. ಈಗ ಫೇಸ್ ಎಲ್ಲ ಕೆಳಗಡೆ ಮಾಡ್ಕೊಂಡು ಒಂಥರ ಏನೋ ಸೈಲೆಂಟಾಗಿ ಏನೋ ಒಂಥರ ಅದಕ್ಕೆ ನೋವಿದ್ದಂಗೆ ತೋರಿಸ್ಕೊಳ್ಳುತ್ತೆ. ಸೊ ನಾನು ಬಹಳಷ್ಟು ಜಾನುವಾರಿಗೆ ಅಬ್ಸರ್ವ್ ಮಾಡಿದ್ದೀನಿ. ಸೊ ಅಲ್ಲೇ ಆರ್ ಎಮ್ ಜೆ ಏನಾಗುತ್ತೆ ಅಂದರೆ, ಅದೇ ಅಲ್ಲಿನ ಹಸುಗಳಿಗೆ ನೋಡಿ ಫ್ರೀಯಲ್ಲಿ ಬಿಟ್ಟಿರ್ತಾರೆ, ಮೂಗ್ದಾರ ಹಾಕಲ್ಲ, ಫ್ರೀಯಾಗಿ ಬಿಟ್ಟಿರ್ತಾರೆ. ಅದಕ್ಕೆ ಎಷ್ಟು ಬೇಕಷ್ಟು ಮೇವು ತಿನ್ಕೊಳ್ಳುತ್ತೆ, ನೀರು ಕುಡ್ಕೊಳ್ಳುತ್ತೆ. ಅದೇನಾಗುತ್ತೆ, ಅದ್ರ ಪಾಡಿಗೆ ಅದು ಸಂತೋಷವಾಗಿ ಅದ್ರ ಆರಾಮಾಗಿ ಕಾಲ ಕಳೀತಾರೆ. ಸೊ ನಮ್ಮಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಅಬ್ಸರ್ವೇಷನ್ ಮಾಡಿದಾಗ ಮತ್ತು ಕಾಲಲ್ಲಿ ಕಾಲಲ್ಲಿ ಸಮಸ್ಯೆಗಳು ಬಹಳಷ್ಟು ಬರ್ತವೆ. ನೋಡಿ, ಬಹಳಷ್ಟು ಕಾಲಲ್ಲಿ ಸಮಸ್ಯೆಗಳು ಬರೋದಿದೆ. ಅದು ನಮಗೆ ಓಡಾಡಿದಾಗ, ಹಸುಗಳು ಓಡಾಡಿದಾಗ ಚಲನವಲನದಲ್ಲಿ ಗೊತ್ತಾಗುತ್ತೆ. ಸೊ ನಾವು ಒಂದೇ ಕಡೆ ಕಟ್ಟಾಕಿದಾಗ ನಮಗೆ ಅದ್ರ ಬಗ್ಗೆ ಗೊತ್ತಾಗಲ್ಲ ಕೆಲವೊಂದು ವಿಷಯಗಳು. ಸೊ ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಫ್ರೀ ಹೌಸಿಂಗ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಯಾಕಂದರೆ ಫ್ರೀ ಹೌಸಿಂಗ್ ಮಾಡಿದಷ್ಟು ನಮಗೆ ಹೈನುಗಾರಿಕೆಯಲ್ಲಿ ಹಸುಗಳ ಚಲನವಲನದಲ್ಲಿ ಹಸುಗಳು ಯಾವ ರೀತಿ ಇದೆ ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಸೊ ಇವತ್ತು ಇಪ್ಪತ್ತು ಲೀಟ್ರ್ ಕೊಡುವಂಥ ಹಸು ಆಟೋಮೆಟಿಕ್ಲಿ ಎರಡು ಮೂರು ಲೀಟ್ರ್ ಹಾಲು ಆಟೋಮೆಟಿಕ್ಲಿ ಜಂಪ್ ಮಾಡುತ್ತೆ. ಯಾಕಂದರೆ ನಮಗೆ ಎಷ್ಟು ಒಂದು ಕಡೆ ಕೂಡ ಹಾಕಿದ್ರೆ ನಮಗೆ ಹೆಂಗೆ ಸಮಸ್ಯೆ ಆಗುತ್ತೋ ಅದಕ್ಕೂ ಅಷ್ಟು ಸಮಸ್ಯೆ ಆಗುವಂಥದ್ದು ಸರ್ವೇ ಸಾಮಾನ್ಯ. ಸೊ ಇವತ್ತು ಹೇಳ್ತೀನಿ, ನಮ್ಮ ಡೈರಿ ಫಾರ್ಮ್ ನಮ್ಮ ಜೊತೆಗೆ ಸೇರಿದವರು ಬಹಳಷ್ಟು ಜನ ಇವತ್ತು ಸಂತೋಷದಿಂದ ಹೇಳ್ತೀನಿ, ಎಷ್ಟು ಸಕ್ಸಸ್ಫುಲ್ಲಾಗಿ ಒಂದು ಡೈರಿ ಫಾರ್ಮ್ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂದರೆ ಇವತ್ತು ನನಗೆ ಹೇಳೋಕ್ಕೆ ಸಂತೋಷ ಆಗುತ್ತೆ. ಯಾವುದೇ ಕಾರಣಕ್ಕೂ ನೋಡಿ, ಇಲ್ಲಿ ಮೊದಲನೇದಾಗಿ ನಮ್ಮ ಒಂದು ಉದ್ದೇಶ ಇದೆಯಲ್ಲ, ಬ್ರೀಡ್ ಹಸುವನ್ನು ಕೊಡಬೇಕು, ಎಲ್ಲ ಕಡೆಯೂ ಬ್ರೀಡ್ ಹಸು ಓಡಾಡ್ತಾ ಇರಬೇಕು. ನಮ್ಮ ಒಂದು ಜನ್ರೇಷನ್ ಇದೆಯಲ್ಲ, ನಾವು ಬಹಳ ಹಿಂದಿದ್ದೀವಿ ಸ್ನೇಹಿತರೆ. ನಾವು ಪಂಜಾಬಿಗೆ ಅಲ್ಲಿಗೆ ಕಂಪೇರ್ ಮಾಡಿದಾಗ ಭಾಳಷ್ಟು ಹಿಂದಿದ್ದೀವಿ. ಸೊ ಅದಕ್ಕೋಸ್ಕರ ನಮಗೇನು ಗೊತ್ತಾ, ನಾಲೆಜು ನಮಗೆ ಬರಬೇಕು ಅಂದರೆ ನಮಗೆ ಪ್ರಾಪರ್ ನಾಲೆಜ್ ನಾಲೆಜ್ ಇದ್ದರೆ ಡೈರಿ ಫಾರ್ಮಲ್ಲಿ ಸಕ್ಸಸ್ಫುಲ್ ಗ್ಯಾರಂಟಿ. ಇಪ್ಪತ್ತು ಲೀಟ್ರ್ ಹಾಲು ಕೊಟ್ಟರೆ ಪ್ರತಿದಿನ ನಮ್ಮ ದುಡಿಮೆನ ಹತ್ತು ಹಸು ಕಟ್ಕೊಂಡ್ರೆ ಯಾರೂ ನಿಮ್ಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇವತ್ತು ಹೇಳ್ತೀನಿ, ಚಾಲೆಂಜಲ್ಲಿ ಹೇಳ್ತೀನಿ, ಈ ಥರ ಉದ್ಯೋಗ ಇವತ್ತು ಹಾಕಿದ್ದ ಬಂಡವಾಳದಲ್ಲಿ ಇವತ್ತೇ ನಿಮಗೆ ಲಾಭಾಂಶ ಬರುವಂಥ ಯಾವುದಾದ್ರು ಒಂದು ದಂಧೆ ಇದ್ದರೆ ನೀವು ಹೇಳ್ಬಿಡಿ, ನಮಗೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿರ್ತೀವಿ. ಇವತ್ತು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ನನಗೆ ನೋಡಿ, ನಾನು ವಿದ್ಯುತ್ ಗುತ್ತಿಗೆದಾರ, ನಮಗೆ ಶಿವಮೊಗ್ಗದಲ್ಲಿ ಬಂದು ಕೇಳಿ ವಿದ್ಯುತ್ ಗುತ್ತಿಗೆದಾರ ಕೆಲಸನೂ ಬಿಟ್ಬಿಟ್ಟಿದ್ದೀನಿ ನಾನು. ಯಾಕೆ ಬಿಟ್ಟಿದ್ದೀನಿ ಅಂದರೆ ನನಗಿದರಲ್ಲಿ ತೃಪ್ತಿ ಇದೆ, ತೃಪ್ತಿ ಇದೆ, ತೃಪ್ತಿ ಇರೋದಕ್ಕೋಸ್ಕರ ನಾನು ಈ ಕೆಲಸ ಬಿಟ್ಟಿದ್ದೀನಿ. ನನಗಿದರಲ್ಲಿ ಸಂತೋಷವಾಗಿ ಕಾಲು ಕಳೀತಿದ್ದೀನಿ. ಹಲೋ,
ಹಲೋ.
ಹ್ಞೂ ಸ್ವಲ್ಪ ಒಂದು ಲೈವಲ್ಲಿ ಇದು ಒಂದು ಅರ್ಧ ಗಂಟೆ ಬಿಟ್ಟು ಮಾಡಮ್ಮ.
ಹಾ ಸರಿ ಸರ್.
ಆಯ್ತು ಮಾಡಮ್ಮ. ಏನಾಯ್ತು ಅಂದರೆ ನೋಡಿ, ಇದು ಫೇಸ್ಬುಕ್ಕಿಂದ ಬರ್ತಾರೆ ಫೋನ್ಗಳು, ಫೇಸ್ಬುಕ್ಕಲ್ಲಿರೋ ಕಮೆಂಟ್ಗಳು. ಭಾಳಷ್ಟು ಜನರಿಗೆ ನೋಡಿ ಸಮಸ್ಯೆಗಳು, ನಾನಾ ರೀತಿಯ ಸಮಸ್ಯೆ ಇರುತ್ತೆ, ನಾನಾ ರೀತಿಯ ಸಮಸ್ಯೆ ಇರುತ್ತೆ. ನನ್ನಲ್ಲಿ ಎಷ್ಟಾಗತ್ತಷ್ಟು ಎಲ್ಲರಿಗೂ ನನ್ನ ಕಾಲಾವಕಾಶದಲ್ಲಿ, ನನಗೆ ಸಿಕ್ಕಿರೋ ಕಾಲಾವಕಾಶದಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಅವರಲ್ಲಿರುವಂಥ ಸಣ್ಣ ಪುಟ್ಟ ಏನು ಲೋಪದೋಷಗಳಿರ್ತವೆ ಅದನ್ನು ಸರಿಪಡಿಸೋಕ್ಕೆ ಭಾಳ ಪ್ರಯತ್ನ ಪಡ್ತೀನಿ. ನನಗೂ ಹಸು ಬೇಕು, ಹೈನುಗಾರಿಕೆ ಮಾಹಿತಿ ಬೇಕು, ಡೆಫಿನೆಟ್ಲಿ ಕೊಡ್ತೀನಿ ಜೆ ಎಮ್ ಜಿ ಅವರೇ. ನಾನು ಹೇಳ್ತೀನಲ್ಲ, ಹಸು ಬೇಕು, ಅದ್ರ ಜೊತೆಗೆ ಮಾಹಿತಿನೂ ಬೇಕು. ಮಾಹಿತಿ ತೊಗೊಂಡು ಮಾಡಿ, ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಒಂದೇ ಸಲ ಕಳೆಯಕ್ಕೆ ಹೋಗ್ಬೇಡಿ. ನನಗೆ ನೋಡಿ, ನೀವು ಹಸು ತೊಗೊಳ್ತೀರಾ, ನನಗೆ ಲಾಭ ಸಿಗುತ್ತೆ. ಎರಡನೇದಾಗಿ ನೀವು ಮಾಹಿತಿ ತೊಗೊಂಡು ಮಾಡಿದಾಗ ನನಗೊಂದು ಹೆಸರಾಗತ್ತೆ, ನಮ್ಮಪ್ಪ ಚೆನ್ನಾಗಿ ಸಕ್ಸಸ್. ನಾನು ಎಂಥ ಒಳ್ಳೆ ಹಸು ಕೊಟ್ಟರು ನಿಮ್ಗೆ ಮಾಹಿತಿ ಇಲ್ದಾಗ ಹಸು ಹಾಳಾಗ್ಬಿಟ್ರೆ ನಮಗೂ ನೋವಾಗುತ್ತೆ, ನಿಮಗೂ ನೋವಾಗುತ್ತೆ, ಹಾಕಿರೋ ಬಂಡವಾಳ ವೇಸ್ಟ್ ಆಗುತ್ತೆ. ಸೊ ಇದನ್ನು ನೀವು ಪ್ರಾಕ್ಟಿಕಲಾಗಿ ಮಾಡಿ. ಬಹಳಷ್ಟು ಜನ ಬಹಳ ರೀತಿಯಿಂದ ಹೇಳಿದ್ದಾರೆ, ನಮ್ಮ ಯೂಟ್ಯೂಬ್ ಚಾನಲ್ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತೇ ಇದೆ ಅಂತ ಅನ್ಸುತ್ತೆ ಸ್ನೇಹಿತರೆ. ನಾನು ಪ್ರತಿಯೊಬ್ಬ ಹಸು ಕೊಟ್ಟವ್ರ ಮನೆಗೆ ಹೋಗ್ತೀನಿ. ಹಸು ಕೊಟ್ಟವರು ಕನಿಷ್ಠ ಪಕ್ಷ ಒಂದು ಸಲ ಹೋದರೆ ನಾನು ಮೂವತ್ತ್ನಾಲ್ಕು ಹತ್ತು ಸಾವಿರ ರೂಪಾಯಿ ನನಗೆ ಖರ್ಚು ಬರುತ್ತೆ. ಆದರೂ ಒಂದು ಹಸು ಕೊಟ್ಟವ್ರ ಮನೆಗೆ ಹೋಗ್ತೀನಿ ನಾನು. ಯಾಕೆಂದರೆ ಲಾಭ ನಷ್ಟ ಆ ದೇವ್ರ ಮೇಲಿದೆ, ಆ ದೇವ್ರು ನೋಡ್ಕೊಳ್ತಾನೆ. ಎಲ್ಲಾದರೂ ಒಂದು ಕಡೆ ಕೊಟ್ಟಿದ್ದಾನೆ ನೋಡ್ರಿ. ಮನುಷ್ಯನಿಗೆ ಬೇಕಾಗಿರೋದು ಮೂರೊತ್ತು ಊಟ, ಇಷ್ಟು ನೆಮ್ಮದಿಯಾಗಿ ಬದುಕ್ತೀವಲ್ಲ, ಇಷ್ಟು ಸಿಂಪಲಾಗಿ. ಯಾರು ಬಂದು ನೀನು ಹೇಗಿದೆಯಾ ಏನು ಸಾಕು, ಈ ಪ್ರೀತಿ ವಿಶ್ವಾಸ ಸಿಗ್ತಿದೆಯಲ್ಲ, ಇದರಿಂದ ನನಗೇನೋ ಏನೋ ಒಂದು ಖುಷಿ ಸಿಗ್, ನಿಮ್ಮ ಜೊತೆಗೆ ಸೇರ್ತೀನಿ, ನಿಮ್ಮ ಜೊತೆಗೆ ಮಾತಾಡ್ತೀನಿ, ಲೈವಲ್ಲಿ ಇರ್ತೀನಿ, ಏನೋ ಒಂಥರ ಖುಷಿ ಸಿಗುತ್ತೆ. ನೋಡಿ ಎಷ್ಟು ಜನ ಲೈವಲ್ಲಿದ್ದಾರೆ, ಇಷ್ಟ ಆದವರು ಲೈಕ್ ಮಾಡ್ತಾಯಿರ್ರಿ. ಲೈಕ್ ಮಾಡ್ತಾಯಿದ್ರೆ ಏನಾಗುತ್ತೆ, ಚಾನಲ್ ಹರಡತ್ತೆ, ನಾಲ್ಕು ಜನರಿಗೂ ಬೇರೆ ಹರಡತ್ತೆ. ನೀವು ಲೈಕ್ ಮಾಡೋದಷ್ಟು ಚಾನಲ್ ಹರಡತ್ತೆ. ಚಾನಲ್ ಹರಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮಂಗೆ ನಾಲ್ಕು ಜನರಿಗೂ ಇದು ಯೂಸ್ ಆಗುತ್ತೆ. ಸೊ ಲೈಕ್ ಮಾಡಿ, ಬೇಗ ಬೇಕಾದ್ರೆ ಲೈಕ್ ಬಟನ್ ಇರುತ್ತೆ, ಲೈಕ್ ಬಟನ್. ಮತ್ತು ಒಂದು ಸಣ್ಣ ಪುಟ್ಟ ಇದರಲ್ಲಿ ಏನಾಗುತ್ತೆ, ಡೈರಿ ಫಾರ್ಮಲ್ಲಿ ಏನಾಗುತ್ತೆ ಅಂದರೆ, ನಾವು ಮಾಡಿರುವಂಥ ಕೆಲಸ, ನಾವು ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಇದರಿಂದ ಕೊಡ್ತೀವಲ್ಲ, ನಮಗೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲಾಭಾಂಶ ಬಂದೇ ಬರುತ್ತೆ ಯಾವುದೇ ಕಾರಣಕ್ಕೂ. ನಾನು ಮತ್ತೆ ಒಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಇಪ್ಪತ್ತು ಲೀಟ್ರ್ ಕೊಡೋದು ಬೇಡ, ಹತ್ತು ಲೀಟ್ರ್ ಕೊಟ್ಟರು ನಮಗೆ ನಷ್ಟ ಅಂತ ಅನಿಸಲ್ಲ. ಯಾಕೆ ಅಂದರೆ ಇಪ್ಪ ಹತ್ತು ಲೀಟ್ರ್ ಕೊಡುವಂಥ ಹಸುಗಳಿಗೆ ಎಷ್ಟು ಫೀಡ್ ಕೊಡ್ತೀವಿ ಅನ್ನೋದು ಗೊತ್ತಿದೆ ನಿಮಗೆ. ನಮ್ಮಲ್ಲಿ ನಾನು ಹೇಳ್ತೀನಿ, ವರ್ಷಕ್ಕೆ ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ರೂಪಾಯಿ ಗೊಬ್ಬರ ಮಾರ್ತೀನಿ ನಾನು. ಗೊಬ್ಬರ ಮಾರಿ ಅದರಿಂದ ಬರುವಂಥ ಆದಾಯ ನಿಮಗೆ ಗೊತ್ತಿದೆ. ಎಲ್ಲ ರೀತಿಯಿಂದನೂ ನನಗೆ ಹೇಗೆ ಹೇಳ್ತೀನಿ, ನನ್ನ ಹತ್ರ ಮಾಹಿತಿ ತೊಗೊಳ್ಳಿ ಬಂದು ಅಂತ ಹೇಳಿ ಹೇಳ್ತೀನಿ ಅಂದರೆ, ಭಾಳಷ್ಟು ಜನ ನಿಮಗೆ ಬರೀ ಹಸು ಬಗ್ಗೆನೇ ಮಾಹಿತಿ ಕೊಡ್ತಾರೆ, ಹೈನುಗಾರಿಕೆ ಬಗ್ಗೆ ಕೆಲವೊಂದು ಹೇಳ್ತಾರೆ. ನಮ್ಮಲ್ಲಿರುವಂಥ ಕೆಲವೊಂದು ಇದೆಯಲ್ಲ, ನಿಮಗೆ ನಾನಾ ರೂಪದಲ್ಲಿ ಎಲ್ಲ ರೀತಿಯಿಂದನೂ ದುಡ್ಡು ಮಾಡುವಂಥದ್ದು, ದುಡಿಮೆ ಮಾಡುವಂಥದ್ದು, ಇದು ನಮ್ಮಲ್ಲಿ ನಿಮಗೆ ನಮ್ಮಲ್ಲಿ ಮಾತ್ರ ಸಿಗೋದಿದು. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಮ್ಮಲ್ಲಿ ಮಾತ್ರ ಸಿಗೋದು. ನಾನು ಮೊದಲು ಫ್ರೀಯಲ್ಲಿ ಮಾಡ್ತಾಯಿದ್ದೆ. ಫ್ರೀಯಲ್ಲಿ ಮಾಡಿದ್ರೆ ಏನಾಗುತ್ತೆ, ಇದ್ರ ಬೆಲೆ ಗೊತ್ತಾಗಲ್ಲ. ಸೊ ಲಕ್ಷಗಟ್ಟಲೆ ಹಸುಗೆ ದುಡ್ಡು ಹಾಕ್ತಾರೆ, ಇಲ್ಲಿ ಬಂದು ಪುಕ್ಷಟೆ ಮಾಹಿತಿ ತೊಗೊಳ್ಳೋದಲ್ಲ, ಮಾಹಿತಿ ತೊಗೊಂಡ್ಮೇಲೂ ಅವರು ಅಸಡ್ಡೆ ಆಗಿ ಎಲ್ಲೋ ಕೇಳೋದು, ಎಲ್ಲೋ ಮಾಡೋದು. ಅದೇ ಒಂದು ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಆಗಿ ಬಂದರೆ ಏನಾಗುತ್ತೆ, ನೋವಿರುತ್ತೆ. ಐದು ಸಾವಿರ ಖರ್ಚು ಮಾಡಿ ಬಂದಿದ್ದೀನಿ ಅನ್ನೋ ನೋವಿರುತ್ತೆ. ಸೊ ಅದಕ್ಕೋಸ್ಕರ ಆ ಐದು ಸಾವಿರ ಬೇಕಾದರೆ ಹಸುವಲ್ಲಿ ಕಡಿಮೆ ಮಾಡ್ಕೊಡ್ತೀನಿ ಅವರಿಗೆ, ಐದಲ್ಲ ಹತ್ತು ಸಾವಿರ ಕಡಿಮೆ ಮಾಡ್ಕೊಡ್ತೀನಿ. ಬಟ್ ಈ ಚಾನಲಿಗೆ ಸೇರಿದ ಮೇಲೆ ನಾನು ಸರ್ ಸಕ್ಸಸ್ ಆಗಿದ್ದೀನಿ, ನಾನು ಮಾಡ್ತಾಯಿದ್ದೀನಿ ಅನ್ನೋದು ನೋಡಿ, ಬಹಳಷ್ಟು ಫೋನ್ಗಳು ಬರ್ತವೆ. ಪ್ರತಿದಿನ ಎಷ್ಟು ಫೋನ್ಗಳು ಬರ್ತವೆ ಅಂದರೆ ಎಲ್ಲರಿಂದನೂ ಸರ್ ಹಿಂಗಾಗಿದೆ, ಹಿಂಗೆ ಮಾಡಿದ್ದೀನಿ, ಹಿಂಗಿದೆ, ಇಷ್ಟಿಷ್ಟು ಬರ್ತಾಯಿದೆ, ಹಾಲು ಬರ್ತಾಯಿದೆ, ಇಷ್ಟು ಇಷ್ಟು ಪ್ರಮಾಣದಲ್ಲಿ ಸರ್, ಕೆಲವೊಂದ್ಸಲ ಎಸ್ ಎನ್ ಎಫ್ ಪ್ರಾಬ್ಲಮ್ ಬರ್ತಾಯಿದೆ. ಎಲ್ಲರಿಗೂ ನಮ್ಮಲ್ಲಿ ಪರಿಹಾರ ಇದೆ. ಪರಿಹಾರ ನಮ್ಮ ಡೈರಿ ಫಾರ್ಮ್ ಸಕ್ಸಸ್ಫುಲ್ ನಡೆಸಬೇಕು ಅಂತ ಹೇಳಿದಾಗ ಇಲ್ಲಿ ನಿಮಗೆ ಪೂರ್ಣ ಪ್ರಮಾಣದ ಮಾಹಿತಿ ಸಿಗುತ್ತೆ. ಮತ್ತು ಹಸುಗಳ ಆಯ್ಕೆಯಲ್ಲಿ ನಿಮಗೆ ಹೆಲ್ಪ್ ಮಾಡ್ತೀವಿ, ಮತ್ತು ನಿಮ್ಮ ಅದ್ರ ಆಹಾರ ಪದ್ಧತಿಯಲ್ಲಿ ಹೆಲ್ಪ್ ಮಾಡ್ತೀವಿ. ಮತ್ತು ನಿಮಗೆ ಹಸುಗಳು ಏನಾದರೂ ಆರೋಗ್ಯ ಸಮಸ್ಯೆ ಆದಾಗ ಆವಾಗ ಕೆಲವೊಂದ್ಸಲ ಡಾಕ್ಟ್ರು ಸಿಗಲ್ಲ, ಅದಕ್ಕೂ ನಿಮಗಿರುತ್ತೆ. ಮತ್ತು ಕೆಲವೊಬ್ಬರಿಗೆ ಸೆಮೆನ್ ಸಮಸ್ಯೆ ಇರುತ್ತೆ, ಸೆಮೆನ್ಗೂ ಮಾಡ್ತೀವಿ. ನೋಡಿ, ನಮ್ಮ ಒಂದು ಡಾಕ್ಟ್ರ್ ಇದ್ದಾರೆ, ನಾಳೆ ಅದು ನಾಳೆ ಬೆಳಗ್ಗೆ ಲೈವ್ ಮಾಡ್ತೀನಿ ನೋಡಿ, ಚಳಿ ಜ್ವರ ಬೀಳ್ಸೋದಿದೆ ಅವರಿಗೆ. ಒಬ್ಬರು ಹಸು ಕಟ್ಕೊಂಡಿದ್ದು ನಾಲ್ಕು ದಿನದ ಫೋನ್ ಮಾಡ್ತಿದ್ದಾರಂತೆ. ನಾಲ್ಕು ದಿನದ ಫೋನ್ ಮಾಡ್ತೀನಿ, ನಾಲ್ಕು ದಿನ ಡಾಕ್ಟ್ರು ಬರ್ತೀನಿ, ನಮ್ಮ ವ್ಯಾಪ್ತಿಗೆ ಬರಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತದಂತೆ. ನಾಳೆ ಲೈವ್ ಮಾಡ್ತೀನಿ, ಹೋಗ್ತೀನಲ್ಲಿ ನಮ್ಮ ಪಶು ಸಂಗೋಪನಾ ಅಧಿಕಾರಿ ಕರ್ನಾಟಕ ಸರ್ಕಾರ ಅವ್ರ ಹತ್ರ ಹೋಗ್ತೀನಿ, ಆ ಡಾಕ್ಟ್ರಿಗೆ ಕರ್ಸ್ಕೊಳ್ತೀನಿ. ಲೋಫಾರು ಐನೂರು ಸಾವಿರ ರೂಪಾಯಿ ಕೊಟ್ಟರೆ ಬರ್ತಾನೆ. ಇಲ್ಲಿ ಅವ್ರ ಹತ್ರ ಊಟ ಮಾಡೋಕ್ಕೆ ದುಡ್ಡಿಲ್ಲ, ಅಕ್ಕಿ ತೊಗೊಳಕ್ಕೆ ದುಡ್ಡಿಲ್ಲ ಅಂಥವ್ರು ಹೈನುಗಾರಿಕೆ ಸರ್ಕಾರ ಸಂಬಳ ಕೊಡ್ತಾಯಿದೆ, ಸಾವಿರಾರು ರೂಪಾಯಿ ಲಕ್ಷಗಟ್ಟಲೆ ಸಂಬಳ ತೊಗೊಳ್ದಾನೆ ಲೋಫಾರು. ಬರಲಿಕ್ಕೆ ನೀವು ದುಡ್ಡು ಕೊಡಲ್ಲ, ಬರಲ್ಲ ಅಂತದಾನೆ. ಸರ್ಕಾರಿ ಕೆಲಸದಲ್ಲಿದ್ದಾನೆ, ಅವ್ನು ಮಾಡ್ತೀನಿ ಬೆಳಗ್ಗೆ. ಹೈನುಗಾರಿಕೆ ನಮ್ಮ ಪಶು ಸಂಗೋಪನಾ ಅಧಿಕಾರಿಗಳಿಗೆ ನೋಡಿ, ಇದರಿಂದ ಹದಿಮೂರು ಹದಿನಾಲ್ಕು ಕೇಸ್ ಹಾಕ್ಸ್ಕೊಂಡಿದ್ದೀನಿ ಇದೇ ವಿಷಯದಲ್ಲಿ. ಸರ್ಕಾರಿ ಕೆಲಸದಲ್ಲಿ ಅಡಚಣೆ ಅಂತೇಳಿ ನನ್ನ ಮೇಲೆ ಕೇಸ್ ಮಾಡ್ತಾರೆ. I don't care, ಇನ್ನೂ ಇಪ್ಪತ್ತು ಕೇಸ್ ಹಾಕಲಿ ಅವರು, ಇನ್ನೂ ಇಪ್ಪತ್ತು ಕೇಸ್ ಹಾಕಲಿ. ಅವನು ಕಷ್ಟಪಟ್ಟು ಒಂದು ಲಕ್ಷ, ಒಂದು ಹನ್ ಒಂದು ಕಾಲು ಲಕ್ಷ ಕೊಟ್ಟು ಹಸು ತೊಗೊಂಡಿದ್ದಾನಲ್ಲ, ಆ ನೋವು ಅವ್ರಿಗೆ ಗೊತ್ತಾಗಬೇಕು. ಯಾಕಂದರೆ ಪುಕ್ಷಾಡಿ ಸಂಬಳ ತೊಗೊಂಡಂಗಲ್ಲ. ಲೈವಲ್ಲಿ ಮಾಡ್ತೀನಿ ನಾಳೆ, ನಾಳೆ ಲೈವ್ ಮಾಡ್ತೀನಿ, ನೋಡ್ತಾ ಇರಿ. ನಾನು ಪಂಜಾಬಿಗೆ ಹೋಗೋದಿದೆ, ಒಂದಿನ ಬಿಟ್ಟು ಬೇಕಾದ್ರೆ ಹೋಗ್ತೀನಿ. ಎಷ್ಟು ಅಹಂಕಾರ ರೀ, ಸರ್ಕಾರಿ ನೌಕರು ಸರ್ಕಾರಿ ಸಂಬಳ ತೊಗೊಳ್ತಾರೆ. ಒಬ್ಬ ಬಡವ ಏನೋ ಹಸು ಸಾಕೊಂಡು ನೆಮ್ಮದಿಯಾಗಿ ಬದುಕೋಣ ಅಂತ ಹೇಳಿದ್ರೆ ಏನೋ ಒಂದು ಜ್ವರ ಬಂದಿದೆ, ಏನೋ ಒಂದು ಇದು ಬೇಕು, ಈ ಒಂದು ಸಹಕಾರ ಮಾಡೋವಂಥ ಕಾಮನ್ ಸೆನ್ಸ್ ಇಲ್ಲ ಇವತ್ತು ನಮ್ಮ ಎಜುಕೇಷನಲ್ಲಿ. ಎಜುಕೇಷನ್ ಏನು ಬರುತ್ತೆ? ಎಜುಕೇಷನ್ ತೊಗೊಂಡು ಜನರಿಗೆ ನಾಲ್ಕು ಜನರಿಗೆ ಅದು ಉಪಕಾರ ಆಗಿಲ್ಲ, ನಾಲ್ಕು ಜನರಿಗೆ ಹೆಲ್ಪ್ ಮಾಡಿಲ್ಲ ಅಂತ ಎಜುಕೇಷನ್ ತೊಗೊಂಡು ಬೆಂಕಿ ಹಚ್ತೀರಾ? ನಾಳೆ ಹೋಗ್ತೀನಿ, ಚಳಿ ಜ್ವರ ಬಿಡಿಸೋದಿದೆ ಅವರಿಗೆ, ನಾಳೆ ಲೈವ್ ಮಾಡ್ತೀನಿ, ನೋಡ್ತಾ ಇರಿ ಅವರಿಗೆ. ನೋಡಿ ಸ್ನೇಹಿತರೆ, ಯಾರೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆಗಲಿ ಯಾರಿಗೇ ಆಗಲಿ ನೋವಾದರೆ ಅದು ನಮಗೆ ನೋವಾದಂಗೆ. ಏಕೆಂದರೆ ನನಗೆ ಕಷ್ಟ ಸುಖ ಗೊತ್ತಿದೆ, ಕಷ್ಟ ಸುಖ ಗೊತ್ತಿದೆ, ಹ ಬೆ ಹಣದ ಬೆಲೆ ಗೊತ್ತಿದೆ, ಕಷ್ಟ ಸುಖ ಅನುಭವಿಸ್ ಬಂದವನು. ಇವತ್ತು ನೀವು ಶಿವಮೊಗ್ಗದ ಬಂದಾಗ ನನ್ನ ಬಗ್ಗೆ ನಿಮಗೆ ಗೊತ್ತಾಗತ್ತೆ. ನನಗೆ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಟಿಂಗಲ್ಲಿ ಯಾರೂ ಇಲ್ಲ ಅಂಥದ್ರಲ್ಲಿ ಒಂದು ಸೈಕಲು ಇಲ್ಲ ನನ್ನ ಹತ್ರ, ಒಂದು ಸೈಕಲ್ ಓಡಾಡ್ಲಿಕ್ಕೆ ಒಂದು ಸೈಕಲ್ ಇಲ್ಲ ಅಂಥ ಮನುಷ್ಯ ಇವತ್ತು ಈ ಹೋರಾಟದಿಂದಲೇ ಬಂದಿರೋದು. ಹೋರಾಟದಿಂದನೇ ನನಗೆ ಇವತ್ತು ಮುಂದೆ ಬಂದಿದ್ದೀನಿ, ಹೋರಾಟದಿಂದನೇ. ಇವತ್ತು ಮನುಷ್ಯ ಇರೋದೊಂದಿನ ಸಾಯೋದೊಂದಿನ ನಿಮಗೆ ಗೊತ್ತಿದೆ. ಎಲ್ಲಿ ಏನೇ ಆದರೂ ಒಬ್ಬನೇ ಹೋಗ್ತೀನಿ, ಯಾರು ಹಿಂಬಾಲಕರು ಬೇಡ, ಒಬ್ಬನೇ ಹೋಗ್ತೀನಿ. ನಯಾಜಿಗೆ ತೊಂದರೆ ಆದರೆ ನೂರು ಜನ ಬರ್ತಾರೆ, ಅದು ಬೇರೆ ವಿಷಯ, ಆದರೂ ಒಬ್ಬನೇ ಹೋಗ್ತೀನಿ. ನೋಡೋಣ ಅವರಲ್ಲಿ ಎಷ್ಟು ಶಕ್ತಿ ಇದೆ ಅಂತೇಳಿ. ಸೊ ಇವತ್ತೇನಾಗುತ್ತೆ ಅಂದರೆ, ನಾವು ಮಾಡ್ತಿರೋ ಕೆಲಸಕ್ಕೆ ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಹೆಲ್ಪು, ನಿಮ್ಮಂಥವ್ರು ನಾಲ್ಕು ಜನ ನಮ್ಮ ಹಿಂದಿದ್ರೆ ಸಾಕು. ನಿಮ್ಮಂಥವ್ರು ಒಂದು ರೈತರು ಏನೋ ಒಂದು ಒಳ್ಳೇದು ಮಾಡಿದಾನಪ್ಪ, ಒಳ್ಳೇದಾಗಿದೆ ಅನ್ನೋದು ಅಂಥವ್ರು ನಾಲ್ಕು ಜನ ಇದ್ದರೆ ನಮಗೆ ಅದರಿಂದ ಸಂತೋಷ ಸಿಗೋದು. ಅದರಿಂದ ಬಿಟ್ಟು ಬೇರೆ ಏನೂ ನಾನು ಬಯಸಲ್ಲ. ಇವತ್ತು ಭಾಳಷ್ಟು ಜನ ಪಂಜಾಬಿಗೆ ಬರೋರಿದ್ದಾರೆ ಸ್ನೇಹಿತರೆ. ನಾನು ಲೈವ್ ಮಾಡಿದ್ದೇನೆಂದರೆ ನಿಮಗೆ ಭಾಳಷ್ಟು ಜನರಿಗೆ ಏನಾಗುತ್ತೆ ಅಂದರೆ, ಹಸುಗಳು ತೊಗೊಂಡಿರೋದು ಎಷ್ಟು ಲಾಭ ತೊಗೊಳ್ತದರೋ ಏನೋ, ಅವ್ರ ಮನಸ್ಸಲ್ಲೂ ಕೆಲವೊಂದು ಇದಿರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ, ಆಲ್ಮೋಸ್ಟ್ ಬಂದವರಿಗೆಲ್ಲ ಹಸುಗಳು ಕರ್ಕೊಂಡು ಹೋಗ್ತೀನಿ, ಅವ್ರ ಆಯ್ಕೆ ಹಸುಗಳು ಕೊಡಿಸ್ತೀನಿ. ಇಲ್ಲಿ ಬರೋ ತನಕನೂ ನಾನು ಅದು ಯಾವ ರೀತಿ ತೊಗೊಬೇಕು ಎಲ್ಲ ಜೋಪಾನವಾಗಿ ತೊಗೊಂಬರುವಂಥ ಕೆಲಸ ಎಲ್ಲ ಮಾಡ್ತಿದ್ದೀವಿ. ನೀವು ನಮ್ಮ ಒಂದು ಕೆಲಸಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂದರೆ ಆದಷ್ಟು ಜನ ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ. ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿಬಿಡಿ. ನಾವು ಮಾಡ್ತಿರೋ ಕೆಲಸ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಹೊಸದಾಗಿ ಯಾರು ಬಂದಿದ್ದಾರೆ ಆಲ್ಮೋಸ್ಟ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ನಮ್ಮ ಒಂದು ಮಾಹಿತಿ ನಿಮಗೆಲ್ಲೂ ಸಿಗಲ್ಲ, ಇದೊಂದು ಹೇಳ್ತೀವಿ. ನಾವು ಎಲ್ಲದಕ್ಕೂ ಬರ್ತೀವಿ, ನಿಮಗೆ ಎಲ್ಲದಕ್ಕೂ ಸಹಕಾರ ಆಗ್ತೀವಿ. ಎಲ್ಲ ರೀತಿಯಿಂದನೂ ನಿಮಗೆ ನಮ್ಮಿಂದ ನಮ್ಮ ಚಾನಲ್ ಜೊತೆಗೆ ಸೇರ್ಕೊಂಡಿದ್ದರಿಂದ ನಿಮಗೆ ಯಾವತ್ತಾದರೂ ಒಂದಿನ ನಮ್ಮ ಹೆಲ್ಪು ನಮ್ಮಿಂದ ಏನೋ ಬೇಕೇ ಬೇಕಾಗುತ್ತೆ. ಸೊ ನಾವು ಅದಕ್ಕೆ ನಿಮಿರ್ತೀವಿ. ಇಷ್ಟು ಜನ ಇಷ್ಟು ಬೆಳೆಸಿದ್ದೀರ ಚಾನಲಿಗೆ, ಇಷ್ಟು ನನ್ನ ಒಂದು ಕರ್ನಾಟಕದಲ್ಲಿ ಎಲ್ಲಿ ಹೋದರೂ ಒಂದು ಗುರ್ತು ಹಿಡಿಯಂಗೆ ಮಾಡಿದ್ದೀರಾ. ಸೊ ಬಹಳ ಧನ್ಯವಾದಗಳು. ಇವತ್ತು ನೀವು ಎಷ್ಟು ನಮಗೆ ಸಹಕಾರ ಕೊಡ್ತೀರೋ ಅಷ್ಟು ನಿಮ್ಮಿಂದ ನಾನು ಚಿರಋಣಿಯಾಗಿ ನಿಮ್ಮದೇ ಕೆಲಸ ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೋಡಿ, ಇನ್ನೂ ಬೇಕಾದರೂ ಮಾಹಿತಿ ಬೇಕಾದರೂ ನನ್ನ you YouTube ಚಾನಲಿಗೆ ಬಂದು ಅದರಲ್ಲಿ ಕಾಮೆಂಟ್ ಮಾಡಿ, ಇಲ್ಲ ವಾಟ್ಸಪ್ಪಿಗೆ ಬನ್ನಿ. ಏನಾದರೂ ನಿಮಗೆ ಯೂಟ್ಯೂಬ್ ಗೊತ್ತಾಗಿಲ್ಲ ಅಂದರೆ ವಾಟ್ಸಪ್ಪಿಗೆ ಬನ್ನಿ, ವಾಟ್ಸಪ್ಪಲ್ಲೂ ರಿಪ್ಲೈ ಮಾಡ್ತೀನಿ. ಫೋನು ಆಲ್ಮೋಸ್ಟ್ ರಿಸೀವ್ ಮಾಡ್ತೀನಿ. ಕೆಲವೊಂದು ಸಲ ನಾನು ಎಲ್ಲಾದರೂ ಜರ್ನಿಯಲ್ಲಿದ್ದಾಗ ಮಾಡಿದಾಗ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ಅಂಥ ಟೈಮಿಗಿದ್ದರೆ ಮತ್ತು ನಾನು ರಿಟರ್ನು ಕಾಲ್ ಮಾಡ್ತೀನಿ. ನಾನು ಮತ್ತು ನಿಮ್ಗೆ ಗೊತ್ತಿದೆ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೇಳೋ ಮನುಷ್ಯ, ನಿಮಗೆಲ್ಲ ಗೊತ್ತಿದೆ. ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎಷ್ಟು ಫೋನ್ ಮಾಡಿದ್ರು ಮಿಸ್ ಕಾಲಲ್ಲೇ ಇರ್ತವೆ. ಸೊ ನಂತರ ಎದ್ದು ನನಗೆ ಎಷ್ಟು ಜನರಿಗೆ ಬಂದಿದೆ ಎಲ್ಲರಿಗೂ ನಾನು ಫೋನ್ ಮಾಡ್ತೀನಿ. ಎಲ್ಲರದು ಖುಷಿ, ಎಲ್ಲರದು ಏನು ಸಮಸ್ಯೆ ಇದೆ ಎಲ್ಲ ಆಲಿಸ್ತೀನಿ. ನನಗೆ ಅದರಿಂದನೇ ಒಂದು ತೃಪ್ತಿ ಸಿಗೋ ಸ್ನೇಹಿತರೆ. ಬೇಕಾಗಿರೋದೇನು ಗೊತ್ತಾ, ಈಗ ಅವ್ರ ಜೊತೆಗೆ ಮಾತಾಡ್ತೀವಿ, ಅವ್ರ ಜೊತೆಗೆ ಒಂದು ಸೇರ್ಕೊಳ್ತೀವಿ. ನಮ್ಮ ರೈತ ಜೀವನ ಬೆಳಬೇಕು ಅಂತ ಕೆಲಸ ಮಾಡ್ತಿದ್ದೀರಿ ಸರ್, ಸರ್ thank you. ಹೀಗೆ ಇದೇ ಹೇಳ್ತಾ ಇರೋದು ನಮಗೇನು ಗೊತ್ತಾ, ನಿಮ್ಮ ಪ್ರೋತ್ಸಾಹ ಇದೆಯಲ್ಲ, ನಿಮ್ಮ ಪ್ರೋತ್ಸಾಹನೇ ಈ ಮಟ್ಟಕ್ಕೆ ಬೆಳೆದಿರೋದು. ಈ ಚಾನಲ್ ಚಾನಲ್ ಬೆಳೆದಿದೆ. ಯಾವುದೇ ಒಂದು ಅಧಿಕಾರಿ ಆಗಲಿ, ಯಾವುದೇ ಅಧಿಕಾರಿ ಆಗಲಿ, don't care, ಯಾವುದೇ ಅಧಿಕಾರಿ ಬರಲಿ, ಯಾವನೇ ಬರಲಿ, ಅವನು ಅವನು ನಮ್ಮ ರೈತನಿಗೆ, ಅದರಲ್ಲೂ ಎಸ್ಪೆಷಲಿ ನಮ್ಮ ಹೈನುಗಾರಿಕೆಯಲ್ಲಿ ಯಾರಾದರೂ ಒಬ್ಬರು ಡಾಕ್ಟ್ರ್ ಆಗಲಿ, ದುಡ್ಡು ಕೇಳೋದು, ಅತಿಯಾಗಿ ತೊಂದರೆ ಕೊಡೋದು, ನಮಗೇನಾದರೂ ನಾವು ಫೋನ್ ಮಾಡಿದಾಗ ಬರದೇ ಇರೋಂಥ ಅಂತ ಇದ್ದರೆ ಇಮ್ಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಿ. ಅಂಥ ಡಾಕ್ಟ್ರು ಇರೋದು ಒಂದೇ, ಅವ್ರ ಮನೆಗೆ ಇರೋದು ಒಂದೇ, ಎರಡು ನಮ್ಮಿಂದ ಏನಾಗುತ್ತೆ ಐದು ಪೈಸದ್ದು ಯಾವುದೇ ಕಾರಣಕ್ಕೂ ನಿಶ್ಚಿಂತೆಯಿಂದ ಮಾಡಿ. ಹೈನುಗಾರಿಕೆ ನಿಶ್ಚಿಂತೆಯಿಂದ ಮಾಡಿ. ಸ ಕರ್ನಾಟಕ ಸರ್ಕಾರನೂ ಭಾಳಷ್ಟುಗಳು ಹೆಲ್ಪ್ ಮಾಡ್ತಾಯಿದೆ, ಭಾಳಷ್ಟು ರೈತರಿಗೆ ಉತ್ತೇಜನ ಕೊಡ್ತಾಯಿದೆ. ಸೊ ನಾನು ಈ ಸಲ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಬೇಕು ಅಂತ ಮಾಡಿದ್ದೀನಿ. ನಾನು ಹೋಗಬೇಕು ಈ ಈ ವಾರ ಇಲ್ಲ ಹತ್ತು ಹದಿನೈದು ದಿನದೊಳಗೆ, ಮತ್ತು ಪಂಜಾಬಿಂದ ಬಂದಾಗ ಒಂದ್ಸಲ ಭೇಟಿ ಮಾಡ್ಬೇಕಂತ ಮಾಡಿದ್ದೀನಿ. ಸಮಸ್ಯೆಗಳು, ಕುಂದುಕೊರತೆಗಳು ಇದ್ದಾವೆ, ಆ ಕುಂದುಕೊರತೆಗಳ ಬಗ್ಗೆ ಮಾತಾಡ್ಬೇಕಂತ ಇದ್ದೀನಿ. ಸೊ ನೋಡೋಣ ಆ ದೇವ್ರು ಯಾವಾಗ ನಮಗೆ ಸೇರಿಸ್ತಾನೋ ಅಂತ. ಸೊ ನಿಮಗೆ ಏನೇ ಸಮಸ್ಯೆ ಇದ್ದರೂ ನಮ್ಮ ಜೊತೆಗೆ ಬನ್ನಿ, ಸೇರ್ಕೊಳ್ಳಿ. ಹೊಸ್ದಾಗಿ ಬಂದಿರೋರು ಆಲ್ಮೋಸ್ಟ್ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಮಗೆ ಬಹಳಷ್ಟು ನೋಡಿ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ಜನ ಪ್ರತಿದಿನ ನೋಡ್ತಾ ಇರ್ತಾರೆ. ಸೊ ಅವರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಯೂಟ್ಯೂಬಲ್ಲಿ ಬಂದರೆ ಏನಾಗುತ್ತೆ ಅಂದರೆ ಪ್ರತಿಯೊಂದು ಕಾಮೆಂಟು ನಮಗೆ ಬರ್ತಾ ಇರೋವಂಥದ್ದು, ನಮಗೆ ರಿಟರ್ನ್ ಬರ್ತಾ ಇರೋ ಕಾಮೆಂಟ್ಗಳು ಲೈವಲ್ಲಿ ಬರ್ತಾ ಇರುತ್ತೆ. ನಾನು ಯಾಕೆ ಲೈವಲ್ಲಿ ಬರ್ತೀನಿ ಅಂದರೆ, ಮನುಷ್ಯ ನನ್ನ ಜೊತೆಗೆ ಸೇರ್ಕೊಂಡವನಿದ್ದಾನೆ, ಸೇರದೇ ಇರೋನಿದ್ದಾನೆ. ಕಾಮೆಂಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಮನುಷ್ಯ ಯಾವ ರೀತಿ ಹೇಳಿದ ಮಾತು ನಿಜ ನಿಭಾಯಿಸ್ತಾನ, ಹೇಳಿದ ಮಾತು ಸುಮ್ಮನೆ ಹೇಳೋದಾ, ನಿಭಾಯಿಸ್ತಾನ, ಮಾಡ್ತಾನ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಮ್ಮ ಒಂದು ಯೂಟ್ಯೂಬ್ ಚಾನಲಿಗೆ ನಿಸರ್ಗ ಡೈರಿ ಫಾರ್ಮು ಎಲ್ಲದು ಇಷ್ಟು ಜನ ಸೇರಿದ್ದೀರಾ, ಧನ್ಯವಾದ ಹೇಳ್ತೀನಿ. ನೀವು ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಹೊಸದಾಗಿ ಬಂದರು ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.